ಆಕಾಶದಿಂದ ಧರೆಗಿಳಿದರಂಬೆ, ಆಕಾಶದಿಂದ ಧರೆಗಿಳಿದರಂಬೆ, ಇವಳೇ ಇವಳೇ ಚಂದನದ ಗೊಂಬೆ. ಆಕಾಶದಿಂದ ಧರೆಗಿಳಿದರಂಬೆ, ಇವಳೇ ಇವಳೇ ಚಂದನದ ಗೊಂಬೆ. ಯಾವ್ಯಾವ ಊರಿಂದ ನೋಡಕತ್ತೀರಿ ಕಮೆಂಟ್ ಮಾಡ್ರಿ. ಹೊಸದಾಗಿ ನಮ್ಮ ಚಾನಲ್ ನೋಡಕೊಳಕತ್ತಿದ್ದವರು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೀಡೋ ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡೋ ಶಿವ ನೀಡದಿರು ಶಿವ, ಬಾಗುವುದು ಎನ್ನ ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಹೊಸದಾಗಿ ಯಾರ್ಯಾರು ನೋಡಾಕತ್ತೀರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆಡಿಷನ್ ವಿಡಿಯೋ ಐತಿ ನೋಡ್ರಿ, ಅಲ್ಲಿ ಯಾವ್ಯಾವ ಊರಾಗ ಆಡಿಷನ್ ಅದಾವ ನೋಡ್ರಿ, ಪಾರ್ಟಿಸಿಪೇಟ್ ಮಾಡಿರಿ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾಮಿಡಿ ಕಿಲಾಡಿಗಳು ಆಡಿಷನ್ ಇದೆ, ಯಾರ್ಯಾರು ಪಾರ್ಟಿಸಿಪೇಟ್ ಮಾಡೋರು ನೋಡ್ರಿ, ಯಾವ್ಯಾವ ಊರ್ನಾಗ ಅದಾವು ಹೋಗಿ ಮಾಡ್ರಿ. ಅಲ್ಲೇನು ಒಂದು ರೂಪಾಯಿನೂ ಖರ್ಚಿಲ್ರಿ ಅಲ್ಲಿ. ನೀಡೋ ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು. ರಾಯರಿರುವರು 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 ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿರುವರು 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 ರಾಯರಿದ್ದಾರೆ ರಾಯರಿದ್ದಾರೆ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಲೈವಿಗೆ ಲೈಕ್ ಮಾಡ್ರಿ, ಲೈವಿಗೆ ಲೈಕ್ ಮಾಡ್ರಿ, ಹೊಸ ಸಬ್ಸ್ಕ್ರೈಬರ್ ಆರ್ರಿ, ನಮ್ಮ ವಿಡಿಯೋ ಎಲ್ಲ ನೋಡ್ರಿ. ಮಂಡಲ ನಮ್ಮ ಊರು ವಿಜಯಪುರ, ನಿಮ್ಮ ಊರು ಯಾವುದ್ರಿ? ಎಲ್ಲಿದಿಂದ ನೋಡಕತ್ತೀರಿ, ಕೇಳಾಕತ್ತೀರಿ, ನೋಡಾಕತ್ತೀರಿ? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸ್ದಾಗಿ ಯಾರು ಇದ್ರೆ ನಮ್ಮ ವಿಡಿಯೋ ಎಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ಯಾರು? ಬರ್ರಿ ಬರ್ರಿ, ಬರೇ ಹೈಡ್ನಾಗೆ ಅದಿರಲ್ರಿ ಎಲ್ಲಾರು. ಹೈಡ್ನಾಗ ನಾವು ಏನು ಮಾತಾಡ್ತೇವೆ, ನೀವು ಕಮೆಂಟ್ ಮಾಡಿದ್ರೆ ನಿಮ್ಮ ಜೋಡಿ ಮಾತಾಡ್ತೇವ್ರಿ. ಬರೇ ಹೈಡ್ನ್ಯಾಗ ಕೂತ್ರೆ ಹ್ಯಾಂಗ ರೀ? ಕಮೆಂಟ್ ಮಾಡಲಿಲ್ಲ ಅಂದ್ರೆ ಲೈಕ್ ಕರೆಕ್ಟ್ ಕೊಡ್ರಿ, ಲೈಕ್ ಕೊಡ್ರಿ, ನಮ್ಮ ವಿಡಿಯೋ ಎಲ್ಲ ನೋಡ್ರಿ, ನಮ್ಮ ವಿಡಿಯೋ ಎಲ್ಲ ಪೂರ್ತಿ ನೋಡ್ರಿ. ಎಲ್ಲ ಚಲೋ ಚಲೋ ವಿಡಿಯೋ ಅದಾವ್ರಿ, ನೋಡ್ರಿ. ಹೈಡ್ದಾಗ ಕುಂದ್ರಬ್ಯಾಡ್ರಿ, ಲೈಕ್ ಕೊಟ್ಟು ಜಾಯ್ನ್ ಆರಿ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿಂಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ನಿನ್ನ ನಗುವು ಹೂವಿನಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ಲೈಕ್ ಕೊಟ್ಟು ಹೋರಿ. ಪುಟ್ನಂಜ ಏನ್ ಮಾಡ್ತಿದೀಯ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಮತ್ತೇನ್ರಿ ಸಮಾಚಾರ ಎಲ್ಲಾರ್ದು? ನಾಷ್ಟ ಆಗ್ಯದ್ರಿ, ಚಾ ಆಗ್ಯದ್ರಿ, ಕಾಫಿ ಆಗ್ಯದ್ರಿ? ಆರಾಮ್. ಮತ್ತು ಯಾವ ಹಾಡ ನೆನಪು ಬರಲ್ಲ ಪಟ್ನಿ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಲಂಬೋದರ ಲಕುಮಿಕರ. ನಮ್ಮ ಶಾಲಿ ಒಳಗೆ ಸಣ್ಣವ್ರಿದ್ದಾಗ ಒಂದು ಹಾಡ ಕಲಿಸಿದ್ರು, ಅದು ಹಾಡ ಹಾಡ್ತೀನಿ ರೀ, ಯಾವ್ದೋ ನೆನಪು ಬರಲ್ವು. ಹಾಸ ಬೀಸ ನೆಲ್ಲಕ್ಕಿ ತವರ ಮನೆ ಪಲ್ಲಕ್ಕಿ, ಹಾಸ ಬೀಸ ನೆಲ್ಲಕ್ಕಿ ತವರ ಮನೆ ಪಲ್ಲಕ್ಕಿ, ದೊಡವ್ವ ದೊಡವ್ವ ದೋಸೆ ಉಯ್ಯ, ಚಿಗವ್ವ ಚಿಗವ್ವ ಚಿಗರಿ ಕುಟ್ಟ. ಹ್ಮ್. ಏಳೇಳ ಹೊತ್ತ ಮುಣಗಾಕ ಬತ್ತ, ಹೋಗೋಣ ಬಾರ ರಾತ್ರಿ ಶಾಲೆಗೆ. ಕಲಿಸುವರು ಬಂದು ಬಾಳೊತ್ತು ಆಯ್ತು, ಅವಸರ ಇಲ್ಲ ನಿನಗ. ಕಲಿ ಕಲಿ ಅಂತ ಕೊಡಬ್ಯಾಡ ಕಷ್ಟ, ನನಗಿಲ್ಲ ಕಲಿಯಾಕ ಇಷ್ಟ. ಮನಿ ಕೆಲಸ ಎಲ್ಲ ಬಿದ್ದೈತಿ ನೋಡ ಮಹಾರಾಯ ಕಾಣದೇನ. ಮುಂದಿನ ಮನಿಯ ಮುತ್ತಕ್ಕ, ಹಿಂದಿನ ಮನಿಯ ಚಿನ್ನಕ್ಕ, ಕೆಲಸೆಲ್ಲ ಮಾಡಿ ಹೊರಟಾರ ನೋಡ, ಮಾಡ್ಯಾಳ ಲಗುನ ಕೆಲಸ. ಒಂದೆರಡು ಮಕ್ಕಳಿದ್ದವರ ಸುದ್ದಿ ನೀ ಹೇಳಬ್ಯಾಡ ತಿದ್ದಿ. ಹನ್ನೊಂದು ನನಗ ಮತ್ತೊಂದು ಈಗ ಮಹಾರಾಯ ಕಾಣ್ತೀನಿ ಹೆಂಗ. ಎಲ್ಲಾರು ಓಕೆ, ಬನ್ನಿ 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 ಸಿಗೋಣ. ಹೊಸದಾಗಿ ಯಾರು ನೋಡಕತ್ರ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ದೇವರೇ ನೀನೆ ಬಾ, ಉತ್ತರ ಹೇಳುವ. ದೇವರೇ ನೀನೆ ಬಾ, ಉತ್ತರ ಹೇಳುವ. ಹೋದೆಯ ನನಗೆ ಬೇಕಾದ ಜೀವವ, ಗುಡಿಯೊಂದು ಕಟ್ಟಿದೆ, ಈ ಮೋಸಕ್ಕೆ ನೀನೇ ಹೊಣೆ. ಏನ್ ಕೊಡ ಏನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳಿ ಕೊಡವ. ಏನ್ ಕೊಡ ಏನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳಿ. ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ಪ್ರೀತಿ ಮಾಡಿದೆ, ಮನಸ ಮಾತ ಕೇಳಿ ಪ್ರೀತಿ ಮಾಡಿದೆ, ಅಂದುಕೊಂಡ ಹಾಗೆ ಇಲ್ಲ. ಯಾರದಿರ ಹೈಡಲ್ಲಿ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಓಕೆ, ಹೊಸದಾಗಿ ಯಾರದಿರ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ರಿ. Okay, bye.
ಯಾರು ಮತ್ತು ಬರೇ ಬಂದು ನೋಡ್ಕೋತ ಕೂತ್ರಿ, ನಾ ಒಬ್ಬಾಕಿನ ಹಾಡ್ಕೋತ ಕುಂದ್ರದಾಗ್ಯದ. ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಕಮೆಂಟ್ ಮಾಡಲಿಲ್ಲ ಅಂದ್ರೆ ಲೈಕ್ ಮಾಡಿರಿ. ಬಂದು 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 ಹೋಗ್ತಾರೆ ಹಾಗೆ ಗಪ್ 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 ಆತು. ಓಕೆ ಡನ್, ಸಾಕ್ರಿ. ನಮ್ಮ ಆಡಿಯೋ ಈಗ ಮುಕ್ತಾಯವಾಯಿತು. ಆಲ್ the best ಎಲ್ಲರಿಗೂ. ಆಡಿಷನ್ಗೆ ಯಾರಿಗಾರ ಇಂಟ್ರೆಸ್ಟ್ ಇದ್ರೆ ಹೋಗ್ಬೋದು. ಆರು ವರ್ಷದಿಂದ ಅರವತ್ತು ವರ್ಷದ ತನಕ ಡ್ಯಾನ್ಸ್ ಮಾಡೋರಿಗೆ ಯಾರಿಗಾರ ಇಂಟ್ರೆಸ್ಟ್ ಇದ್ರೆ ಹೋಗ್ಬೋದು. ಆರರಿಂದ ಅರವತ್ತು ವರ್ಷ. ಕಾಮಿಡಿ ಮಾಡೋರಿಗೆ ಹದಿನಾರು ವರ್ಷ ಮ್ಯಾಗ ಇರ್ಬೇಕ್ರಿ ಕಾಮಿಡಿ ಮಾಡೋರಿಗೆ. ಕಾಮಿಡಿ ಸ್ಕಿಟ್ ಎಲ್ಲ ನೋಡ್ಕೋರಿ, ಏನೇನು ಬರ್ ನೋಡ್ರಿ. ಹೊಸ ವಿಡಿಯೋ ಐತ್ರಿ ಆಡಿಷನ್ದು, ನೀವು ನೋಡ್ರಿ. ಉಪಯೋಗ ಇದ್ದವ್ರಿಗೆ ಕಳಿಸ್ರಿ, ನಮ್ಗೆ ಯಾಕೆ ಬೇಕಂತಂದು ಗಪ್ಪ ಆಗಬೇಡ್ರಿ. ನಿಮ್ಮದು ವಾಟ್ಸಪ್ ಸ್ಟೇಟಸ್ ಇಡ್ರಿ, ನಿಮ್ಮ ಕಾಂಟ್ಯಾಕ್ಟ್ ಇದ್ದವ್ರಿಗೆ ಕಳಿಸ್ರಿ ಎಲ್ಲರಿಗೂ. ಆಡಿಷನ್ ಮಿಸ್ ಮಾಡ್ಕೊಂಡ್ರು ಮತ್ತೆ ಕಾಯೋದು, ಮತ್ತು ಒಂದು ಒಂದು ಎರಡು ವರ್ಷ ಆಗನ ಬರ್ತದೆ ರೀ ಮತ್ತು ಆಡಿಷನ್. ಅದಕ್ಕೆ ಈಗ ಬಂದಲ್ಲೇ ಈಗ ಎಲ್ಲರಿಗೂ ಶೇರ್ ಮಾಡಿರಿ, ನಮ್ಮ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿರಿ. ಎಲ್ಲೆಲ್ಲಿ ಬಂದಾವ ನೋಡ್ಕೋರಿ, ಹೋಗಿ ಪಾರ್ಟಿಸಿಪೇಟ್ ಮಾಡಿರಿ. ಯಾರಿಗೆ ಯಾರಿಗೆ ಏನೇನು ಟ್ಯಾಲೆಂಟ್ ಐತದು ಹೊರಗೆ ಬರ್ತದೆಲ್ಲ. ಡ್ಯಾನ್ಸ್ ಕಾಮಿಡಿ ಯಾರ್ಯಾರು ಮಾಡೋರು ಅದ್ರ ಮಾಡಿರಿ. Dance Karnataka, dance Karnataka, dance Karnataka, dance Karnataka. Comedy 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 ಕಿಲಾಡಿಗಳು, comedy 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 ಕಿಲಾಡಿಗಳು. Video ಬಿಟ್ಟು ನೋಡ್ರಿ, ನಿಮಗೆ ಉಪಯೋಗ ಇದ್ರ ಪೂರ್ತಿ ವಿಡಿಯೋ ನೋಡ್ರಿ. ನಿಮಗೆ ಉಪಯೋಗ ಇರಲಿಲ್ಲ ಅಂದ್ರೆ ಉಪಯೋಗ ಇದ್ದವ್ರಿಗಾರೆ ಕಳಿಸ್ರಿ ವಿಡಿಯೋ. ನಮ್ಮದು ಚಾನಲ್ ಒಳಗೆ ವಿಡಿಯೋ ಹಾಕಿ ನೋಡ್ರಿ ಆಡಿಷನ್ದು. ಲೈಕ್ ಮಾಡಿರಿ, ಬರೀ ನೋಡಬೇಡ್ರಿ, ಲೈಕ್ ಮಾಡಿರಿ. ಲೈಕರ್ ಮಾಡಿರಿ, ಕಮೆಂಟ್ ಮಾಡಲಿಲ್ಲ ಅಂದ್ರೆ ಬಿಡಲ್ಲ. ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಎಲ್ಲ ವಿಡಿಯೋ ನೋಡ್ರಿ. ಏನು ಲೈಕು ಮಾಡಬೇಡ, ಲೈವಿಗೆ ಲೈಕ್ ಮಾಡಲಿಲ್ಲ ಅಂದ್ರೆ ನಡೀತದೆ. ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಎಲ್ಲ ವಿಡಿಯೋ ಕಂಪಲ್ಸರಿ ನೋಡ್ರಿ.
ಗುರುಸ್ವಾಮಿ ಹಾಯ್ ರೀ ಅಣ್ಣ, ಹಾಯ್ ರೀ. ನಮ್ಮ ಲೈವಿಗೆ ಲೈಕ್ ಕೊಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ. ಹೊಸ ಹೊಸ ವಿಡಿಯೋ ಅದಾವು, ಎಲ್ಲ ವಿಡಿಯೋ ನೋಡ್ರಿ. ಲೈಕ್ ಹಂಗಲ್ರಿ, ಮ್ಯಾಗ ಕೊಡ್ಬೇಕ್ರಿ. ಯಾ ಎರಡು ಸಲ ಸ್ಕ್ರೀನಿಗೆ ಟ್ಯಾಪ್ ಮಾಡ್ಬೇಕ್ರಿ. ಎರಡು ಸಲ ಸ್ಕ್ರೀನ್ ಸ್ಕ್ರೀನ್ ಮುಟ್ಟಿದ್ರೆ ಲೈಕ್ ಬರ್ತದೆ ನೋಡ್ರಿ. ಎರಡು ಸಲ ಸ್ಕ್ರೀನಿಗೆ ಮುಟ್ಬೇಕ್ರಿ. ಯಾವ ಊರಿಂದ್ರಿ ನಿಮ್ಮದು? ಯಾವ ಊರ್ರಿ? ಆಡಿಷನ್ ವಿಡಿಯೋದು ಹಾಕ್ಯೇವ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ನ. ಎಲ್ಲ ವಿಡಿಯೋ ಕಂಪ್ಲೀಟ್ ನೋಡ್ರಿ ಎಲ್ಲ. ಯಾವ ಊರ್ರಿ ನಿಮ್ಮದು? ನಮ್ಮ ವಿಡಿಯೋ ಎಲ್ಲ ಕಂಪ್ಲೀಟ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ಮ ಚಾನಲ್ನ. ಯಾರಿಗಾರ ಗೊತ್ತಿದ್ದವ್ರಿಗೆ ವಿಡಿಯೋ ಕಳಿಸ್ರಿ. ಡ್ಯಾನ್ಸರ್ ಯಾರು ನಿಮ್ಮ ಮನೆ ಒಳಗಿದ್ರೆ, ನಿಮ್ಮ ಮಕ್ಕಳದು ಡ್ಯಾನ್ಸ್ ಅದು ಮಾಡ್ತಿದ್ರೆ, ಡ್ಯಾನ್ಸಿಂದ ಆಡಿಷನ್ ಐತ್ರಿ, ಕಳಿಸ್ರಿ. ಡ್ಯಾನ್ಸ ಕಾಮಿಡಿ ಯಾರು ಮಾಡೋರು ಇದ್ರೆ ಕಳಿಸ್ರಿ. ಎಂ ಬಿ ಆಡಿಷನ್ ವಿಡಿಯೋ ಹಾಕಿನ ನೋಡ್ರಿ ಎಲ್ಲರೂ. ಹೊಸದಾಗಿ ಯಾರ್ಯಾರು ಬ ನೋಡಾಕತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ ಚಾನಲ್ಗೆ. ಎಲ್ಲ ವಿಡಿಯೋ ನೋಡ್ರಿ, ಚಾನಲ್ದು ವಿಡಿಯೋ ಎಲ್ಲ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದಷ್ಟು ಆಡಿಯೋ ಆಡಿಷನ್ ವಿಡಿಯೋ ಎಲ್ಲರೂ ನೋಡ್ರಿ, ಎಲ್ಲರಿಗೂ ಶೇರ್ ಮಾಡಿರಿ. ಅದು ಮತ್ತು ಆಡಿಷನ್ ಹೋಯ್ತಂದ್ರೆ ಅದು ಎದಕ್ಕೂ ವ್ಯಾಲ್ಯೂನೇ ಇರಲ್ಲ ರೀ. ಆಡಿಷನ್ ವಿಡಿಯೋ ಉಪಯೋಗ ಇದ್ದವ್ರಿಗಾರೆ ಕಳಿಸ್ರಿ. ಆಡಿಷನ್ ವಿಡಿಯೋ ನೋಡ್ರಿ, ಫಸ್ಟ್ ಅದೇ ಬರ್ತದೆ ರೀ. ಆಡಿಷನ್ ವಿಡಿಯೋ ನೋಡ್ರಿ ಎಲ್ಲರೂ. ಈಗ ಆಡಿಷನ್ ಆಲ್ರೆಡಿ ನಡ್ಯಾಕತ್ತಾವ್ರಿ. ಅದಕ್ಕೆ ಆಡಿಷನ್ ಮುಗಿಯೋಟಿಗೆ ಆಡಿಷನ್ ವಿಡಿಯೋ ಎಲ್ಲರ ಕಡೆ ಹೋಗ್ಬೇಕು. ಎಲ್ಲರೂ ಟ್ಯಾಲೆಂಟ್ ಆಚೆ ಬರ್ಬೇಕಲ್ರಿ ಎಲ್ಲರದು, ಡ್ಯಾನ್ಸ್ ಕಾಮಿಡಿ ಮಾಡೋರ್ದು.
ಹಾಯ್ ರೀ, ಹಾಯ್ ರೀ, ಊಟ ಆಯ್ತು ರೀ? ಯಾವ್ರಿ ಯಾವ ಊರ್ರಿ ನಿಮ್ಮದು? ಹೊಸದಾಗಿ ಯಾರು ನೋಡತ್ತಾರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಆಕಾಶದಲ್ಲಿ ನೀ ದೀಪವಾದೆ, ನಿನಗಾಗಿ ನಾನು ಇರುಳೆಲ್ಲ ಕಾದೆ. ನೀಡೋ ಶಿವ, ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ. ನೀಡೋ ಶಿವ, ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ. ಓಕೆ, ಇವತ್ತಿನ ಲೈವ್ ಮುಕ್ತಾಯವಾಗ್ತಿದೆ. ನಮಸ್ಕಾರ. ಯಾರ್ಯಾರು ನೋಡಿಲ್ಲ ನಮ್ಮ ಚಾನಲ್ನ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಓಕೆ ರೀ, ನಮಸ್ಕಾರ ರೀ. ಇವತ್ತಿನ ಲೈವ್ ಮುಕ್ತಾಯವಾಗುತ್ತದೆ. ಆಡಿಷನ್ ವಿಡಿಯೋ ತಪ್ಪದೆ ಎಲ್ಲರೂ ನೋಡಿ, ಶೇರ್ ಮಾಡಿ. Okay, done.